ಅನೇಕ ವಿಚಾರ ಸಂಕಿರಣಗಳನ್ನು, ಸಂವಾದ ಕಾರ್ಯಕ್ರಮಗಳನ್ನು, ಕವಿಗೋಷ್ಠಿ, ಶಿಕ್ಷಣ ಜಾಗೃತಿಯ ಕಾರ್ಯಕ್ರಮ, ಹೀಗೆ ಹಲವು ಕಾರ್ಯಕ್ರಮಗಳನ್ನು ನಡೆಸೋದ್ರ ಮೂಲಕ ಅಭಿನವ ಕ್ರಿಯಾಶೀಲವಾಗಿದೆ. ಜೊತೆಗೆ ಅಭಿನವದ ಮುಖ್ಯ ಭೂಮಿಕೆ ಪುಸ್ತಕ ಪ್ರಕಟಣೆ. ಈವರೆಗೂ ಸುಮಾರು 1000ಕ್ಕೂ ಹೆಚ್ಚು ಕೃತಿಗಳನ್ನು ಪ್ರಕಟಿಸಿದ ಹೆಮ್ಮೆ ಅಭಿನವದ್ದು. Professor Shah Shettar, Prabhushankara, H.Y. Sharada Prasad, doctor Nalahalli Balasubramanya ಮತ್ತು ರವಿ ಬೆಳಗೆರೆ, ಹೀಗೆ ಅನೇಕ Anand Patil, H.S. Venkatesh Murthy, K.V. Tirumalesh, Nagesh Hegde, ಹೀಗೆ ಅನೇಕ ಲೇಖಕರ ಕೃತಿಗಳನ್ನು ಪ್ರಕಟಿಸಿದ ಹೆಮ್ಮೆ ಅಭಿನವದ್ದು. ಈ ಮುಖ್ಯವಾಹಿನಿಯ ಲೇಖಕರ ಜೊತೆಗೇನೆ ಅಭಿನವ ಆನಂದ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಮಕ್ಕಳ ಸಾಹಿತ್ಯ ಅಂತ ನಾವು ಏನನ್ನ ಕರಿತಾ ಇದ್ದೀವೋ, ಇತ್ತೀಚೆಗೆ ಅದನ್ನು ಮಗುತನದ ಸಾಹಿತ್ಯ ಅನ್ನುವಂತಹ ಪರಿಕಲ್ಪನೆಯಲ್ಲಿ ಕೃತಿಗಳನ್ನು ಪ್ರಕಟ ಮಾಡ್ತಾ ಬಂದಿದ್ದೀವಿ. ಮೊಟ್ಟ ಮೊದಲು ನಾವು ಪ್ರಕಟ ಮಾಡಿದ್ದೇ ಆನಂದ್ ಪಾಟೀಲರ ಕೃತಿಗಳನ್ನು. ಅವರು ಅಭಿನವದ ಹೆಮ್ಮೆಯ ಮಗುತನದ ಸಾಹಿತಿ. ಅವರು ಮಾಡಿರುವಂತಹ ಕೆಲಸ ಇದೆಯಲ್ಲ, ನಮ್ಮ ನರಳಿ ಸರ್ ಹೇಳುವ ಹಾಗೆ ಕನ್ನಡದಲ್ಲಿ ಮಗುತನ ಸಾಹಿತ್ಯದ ಮೀಮಾಂಸೆಯನ್ನು ರೂಪಿಸಿದಂತಹ ಇಬ್ಬರು ಮಹನೀಯರು ಯಾರು ಅಂತಂದರೆ, ಒಂದು ಜಿ.ಪಿ. ರಾಜರತ್ನಂ, ಸ್ವತಃ ಲೇಖಕರಾಗಿ ಮಕ್ಕಳಲ್ಲಿ ಈ ಸಾಹಿತ್ಯಿಕ ಪ್ರಜ್ಞೆಯನ್ನು, ಸಾಮಾಜಿಕ ಹೊಣೆಗಾರಿಕೆಯನ್ನು ತಂದಂತಹ ಬಹಳ ಪ್ರಮುಖವಾದಂತಹ ಲೇಖಕರು ರಾಜರತ್ನಂ. ರಾಜರತ್ನಂ ಇಲ್ಲದೆ ಹೋಗಿದ್ದಿದ್ರೆ ಇವತ್ತು ಲಂಕೇಶ್ ಆಗಿರಲಿ, ಶ್ರೀನಿವಾಸರಾಜು ಅಂತ ಲೇಖಕರಾಗಿರಲಿ, ಹೀಗೆ ರೂಪುಗೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆ ಪರಂಪರೆಯನ್ನು ಮತ್ತೊಂದು ನೆಲೆಯಲ್ಲಿ ವಿಸ್ತರಿಸಿದವರು ಮತ್ತು ನಡೆಸ್ತಾ ಇರೋರು ಆನಂದ್ ವಿ ಪಾಟೀಲ್. ಅವರು ಕೇವಲ ಮಗುತನದ ಸಾಹಿತಿ ಮಾತ್ರವಲ್ಲ, ಒಂದು ಜನಾಂಗದಲ್ಲೇನೆ ಈ ಮಗುತನದ ಸಾಹಿತ್ಯದ ಬಗ್ಗೆ ಅರಿವನ್ನು ಉಂಟು ಮಾಡಿ ಲೇಖಕರನ್ನಾಗಿ ರೂಪುಗೊಳಿಸಿದಂತಹ ಕೆಲಸವನ್ನು ಅವರು ಮಾಡ್ತಾ ಬಂದಿದ್ದಾರೆ. ಇವತ್ತು ತಮ್ಮಣ್ಣ ಬೀಗಾರ್ ಇರ್ಬೋದು, ಶಿವಲಿಂಗಪ್ಪ ಹಂದಿಯಾಳ್ ಇರ್ಬೋದು, ಬಸು ಬೇವಿನಗಿಡದ ಇರ್ಬೋದು, ವಿಜಯಶ್ರೀ ಹಾಲಾಡಿ ಅವರಿರ್ಬೋದು, ಹೀಗೆ ಅನೇಕ ಲೇಖಕರಿಗೆ, ಮಾಧವ ಪ್ರಸಾದ್ ಕಮತಲ್ ಇರ್ಬೋದು, ಹೀಗೆ ಅನೇಕ ಲೇಖಕರನ್ನು ಸಾಹಿತ್ಯಿಕ ಮಾರ್ಗದರ್ಶನದ ಮೂಲಕ ಅವರು ಲೇಖಕರನ್ನಾಗಿ, ಮಗುತನದ ಸಾಹಿತಿಗಳನ್ನಾಗಿ ಅವರು ರೂಪಿಸ್ತಾ ಇರೋದು ಬಹಳ ಸಂತೋಷದ ಸಂಗತಿ.
ಆ ಹಿನ್ನೆಲೆಯಲ್ಲಿ ಬಂದಂಥ ತಮ್ಮಣ್ಣ ಬೀಗಾರ್ ಅವರ ಕೃತಿಗಳನ್ನು ಕಳೆದ 3-4 ವರ್ಷಗಳಲ್ಲಿ ನಾವು ಪ್ರಕಟ ಮಾಡಿದ್ವಿ. ಅವರ ಬಾವಲಿ ಗುಹೆ ಅಭಿನವವೇ ಪ್ರಕಟಿಸಿದಂತಹ ಮಕ್ಕಳ ಅಥವಾ ಮಗುತನದ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಸಾಹಿತ್ಯ ಪುರಸ್ಕಾರ ದೊರೆತಿದೆ. ತಮ್ಮಣ್ಣ ಬೀಗಾರ್ ಅವರ ಕೃತಿಯ ವೈಶಿಷ್ಟ್ಯ ಏನಂತಂದರೆ, ನಮ್ಮೆಲ್ಲರಿಗೂ ಕೂಡ ಬಾಲ್ಯದ ಅನುಭವ ದಟ್ಟವಾಗಿರುತ್ತೆ. ಆ ಅನುಭವವನ್ನು ಅಕ್ಷರರೂಪಕ್ಕೆ ಇಳಿಸುವಾಗ ಕೂಡ ಆ ಅನುಭವ ನಮ್ಮ ಅನುಭವ ಕೂಡ ಆಗಬೇಕು ಅನ್ನುವಂತಹ ಕಾಳಜಿಯಿಂದ ಅವರು ಬರೀತಾರೆ. ವಿಶೇಷವಾಗಿ ಅವರು ಈ ಸುತ್ತಲ ಪರಿಸರದ ಎಲ್ಲ ಪುಟ್ಟ ಪುಟ್ಟ ವಿವರಗಳನ್ನು ಕೂಡ ಸರಳವಾದ ಮತ್ತು ನಿಖರವಾದಂತಹ ಶೈಲಿಯಲ್ಲಿ ಎಲ್ಲರಿಗೂ ಅನುಭವವಾಗುವಂಥ, ಅನುಭೂತಿಯಾಗುವಂತಹ ಸಾಹಿತ್ಯವನ್ನು ಅವರು ರಚಿಸಿಕೊಂಡು ಬಂದಿದ್ದಾರೆ. ಅವರು ಯಾವುದೇ ಜನಪ್ರಿಯವಾದಂತಹ ಪ್ರಕಾರಗಳ ಕಡೆಗೆ ವಾಲದೆ, ಇವತ್ತು ಕವಿತೆ ಬರೆದರೆ ಎಲ್ಲೋ ಒಂದು ಕವಿತೆಯ ಪ್ರಶಸ್ತಿಗಳು ಸಿಗಬಹುದು ಅಥವಾ ಕವಿಗೋಷ್ಠಿಗಳಲ್ಲಿ ಅವಕಾಶಗಳು ಸಿಗಬಹುದು. ಅಂತಹ ಅವಕಾಶಗಳನ್ನು ಬಿಟ್ಟು ತಮ್ಮ ಇಡೀ ಬದುಕನ್ನು ಮಗುತನ ಸಾಹಿತ್ಯಕ್ಕೋಸ್ಕರನೇ ಮೀಸಲಿಟ್ಟಿರುವಂಥವರು. ಇತ್ತೀಚಿನ ದಿನಗಳಲ್ಲಿ ಸಮಕಾಲೀನ ಸಂದರ್ಭದಲ್ಲಿ ಅವರಷ್ಟು ಮಗುತನದ ಸಾಹಿತ್ಯದ ಬರವಣಿಗೆ ಮತ್ತು ಪ್ರಸಾರದಲ್ಲಿ ತೊಡಗಿಸಿಕೊಂಡಿರುವಂಥವ್ರು ಬಹಳ ಕಡಿಮೆ ಜನ. ಹಾಗಾಗಿ ಅವರು ಒಂದು ಮಾದರಿಯನ್ನು ನಿರ್ಮಿಸಿಕೊಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ದಿನ ಬಿಡುಗಡೆಯಾಗ್ತಿರುವಂತಹ 4 ಕೃತಿಗಳನ್ನು ಅಭಿನವ ಬಹಳ ಪ್ರೀತಿಯಿಂದ ಇವತ್ತು ಜನಾರ್ಪಣೆಗೊಳಿಸಲಿಕ್ಕೆ ನಾವೆಲ್ಲ ಸೇರಿದ್ದೀವಿ. ಇದೇ ಸಂದರ್ಭದಲ್ಲಿ ನಾವು ಕೇವಲ ಲೇಖಕರನ್ನು ಮಾತ್ರವಲ್ಲ, ನಮ್ಮ ಆನಂದ ಪಾಟೀಲ್ರವರ ನೇತೃತ್ವದಲ್ಲಿ ಧಾರವಾಡದ ಗೆಳೆಯರ ಬಳಗ ಕಳೆದ 2-3 ವರ್ಷಗಳ ಹಿಂದೆ ಮಕ್ಕಳ ಸಾಹಿತಿಗಳನ್ನು ಅಥವಾ ಮಗುತನದ ಸಾಹಿತಿಗಳನ್ನು ಮಾತ್ರವಲ್ಲ.